ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಶ್ರೀ ಗುರುಲಿಂಗ ದೇವರು ತಮ್ಮ ಹಸ್ತವ ತಂದು ಎನ್ನ ಮಸ್ತಕದ ಮೇಲಿರಿಸಿದಾಗಲೇ ಎನ್ನ ಭವಂ ನಾಸ್ತಿಯಾಯಿತು. ಎನ್ನ ತನ್ನಂತೆ ಮಾಡಿದ. ಎನ್ನ ಕರಸ್ಥಲದಲ್ಲಿದ್ದ ಮಹಾಲಿಂಗವನ್ನು, ತನ್ನ ಕರಸ್ಥಲದಲ್ಲಿದ್ದ ಮಹಾಲಿಂಗವನ್ನು ಎನ್ನ ಕರಸ್ಥಲದಲ್ಲಿ ಮೂರ್ತಿಗೊಳಿಸಿದ. ಎನ್ನ ಕರಸ್ಥಲದಲ್ಲಿದ್ದ ಮಹಾಲಿಂಗವನ್ನು ಎನ್ನ ಮನಸ್ಥಲದಲ್ಲಿ ಮೂರ್ತಿಗೊಳಿಸಿದ. ಎನ್ನ ಮನಸ್ಥಲದಲ್ಲಿದ್ದ ಮಹಾಲಿಂಗವನ್ನು ಎನ್ನ ಭಾವಸ್ಥಲದಲ್ಲಿ ಮೂರ್ತಿಗೊಳಿಸಿದ. ಎನ್ನ ಭಾವಸ್ಥಲದಲ್ಲಿದ್ದ ಮಹಾಲಿಂಗವನ್ನು ಎನ್ನ ಜ್ಞಾನಸ್ಥಲದಲ್ಲಿ ಮೂರ್ತಿಗೊಳಿಸಿದ. ಎನ್ನ ಜ್ಞಾನಸ್ಥಲದಲ್ಲಿದ್ದ ಮಹಾಲಿಂಗವನ್ನು ಎನ್ನ ಸರ್ವಾಂಗದ ಒಳಹೊರಗೆ ತೆರಹಿಲ್ಲದೆ ಅಳವಡಿಸಿದ ಶ್ರೀ ಗುರುಲಿಂಗ ದೇವರು ಚನ್ನಮಲ್ಲಿಕಾರ್ಜುನ. ಇದು ಮಹಾದೇವಿ ಅಕ್ಕನವರ ಒಂದು ಅದ್ಭುತವಾದ ವಚನ. ತಮಗೆ ಶ್ರೀ ಗುರುಲಿಂಗ ದೇವರಿಂದ ದೊರೆತಂತಹ ದೀಕ್ಷಾ ಪ್ರಸಂಗದಲ್ಲಿ ಹುಟ್ಟಿಕೊಂಡಂತಹ ಒಂದು ವಚನ. ಈಗ ನಮ್ಮ ತ್ರಿಮಾತೆಯರು ಈ ಶಂಕರಾಚಾರ್ಯರು ರಚಿಸಿದಂತಹ ಲಿಂಗಾಷ್ಟಕವನ್ನು ಹಾಡಿದರು. ಲಿಂಗಾಷ್ಟಕ 8 ಶ್ಲೋಕಗಳು, ಲಿಂಗವನ್ನ ಕುರಿತಾಗಿರ್ತಕ್ಕಂತಹ 8 ಶ್ಲೋಕಗಳನ್ನು ಹಾಡಿದರು. ಅದರಲ್ಲಿ ಅದು ಎಲ್ಲೂ ಕೂಡ ಕರಸ್ಥಲದಲ್ಲಿದ್ದದ್ದು ಲಿಂಗ ಅಂತ ಬರಲ್ಲ, ಅಥವಾ ನನಗೆ ದೀಕ್ಷೆ ಕೊಟ್ಟರು ಲಿಂಗ ಧರಿಸ್ಕೊಂಡೆ ಅಂತ ಹೇಳಿ ಬರಲ್ಲ. ಐತಿಹಾಸಿಕ ಘಟನೆಗಳು ಅಥವಾ ಪೌರಾಣಿಕ ಘಟನೆಗಳನ್ನು ಒಂದೆರಡು ಹೇಳ್ತಾರೆ. ರಾವಣ ದರ್ಪ ವಿನಾಶಕ ಲಿಂಗಂ, ದಕ್ಷ ಯಜ್ಞ ದಕ್ಷ ಸುಯಜ್ಞ ವಿನಾಶಕ ಲಿಂಗಂ, ಈ ತರ ಹೇಳ್ತಾರೆ. ಅಂದ್ರೆ ಇಲ್ಲಿ ನಾವು ತಿಳ್ಕೋಬೇಕು, ಮಹಾದೇವಿ ಅಕ್ಕ ಹೇಳುವ ಲಿಂಗಕ್ಕೂ ಬಸವಣ್ಣನವರು ಹೇಳುವ ಲಿಂಗ, ಮಹಾದೇವಿ ಅಕ್ಕ ಹೇಳುವ ಲಿಂಗಕ್ಕೂ ಶಂಕರಾಚಾರ್ಯರು ಹೇಳುವ ಲಿಂಗಕ್ಕೂ ವ್ಯತ್ಯಾಸ ಇದೆ ಅಂತ ಅರ್ಥ ಆಯ್ತು. ಇದು ಜಗದಗಲ ಮುಗಿಲಗಲ ಪರಿಕಲ್ಪನೆಯನ್ನ ಕೊಟ್ಟಂತಹ ನಿರಾಕಾರ ಪರಮಾತ್ಮನ ಸಾಕಾರ ರೂಪ ಇಷ್ಟಲಿಂಗ. ಅದನ್ನ ಗುರು ಶಿಷ್ಯನ ಕರಸ್ಥಲದಲ್ಲಿ ಕೊಟ್ಟು, ಶಿಷ್ಯನ ಕೈಗೆ ಕೊಟ್ಟು, ಗುರು ತನ್ನ ಹಸ್ತವನ್ನ ಶಿಷ್ಯನ ಮಸ್ತಕದ ಮೇಲೆ ಇಟ್ಟು ಶಿಷ್ಯನನ್ನು ಕೂಡ ಗುರುವನ್ನಾಗಿ ಪರಿವರ್ತಿಸ್ಬಿಡ್ತಾನೆ. ಅದಕ್ಕೆ ಮಹಾದೇವ ಕೇಳೋದು, ಶ್ರೀ ಗುರುಲಿಂಗ ದೇವರು ತಮ್ಮ ಹಸ್ತವ ತಂದು ಎನ್ನ ಮಸ್ತಕದ ಮೇಲಿರಿಸಿದಾಗಲೇ ಎನ್ನ ಭವಂ ನಾಸ್ತಿ ಆಯಿತು, ನನ್ನ ಭವ ಪರಿಹಾರ ಆಯಿತು. ಅಂದ್ರೆ ಈ ಜನ್ಮದ ತೊಂದರೆಗಳು, ಕಾಟಗಳು, ಅಥವಾ ಈ ಜನ್ಮದ ಸೀಮಿತತೆ. ತಾಯಿ ತಂದೆಗಳ ಗರ್ಭದಲ್ಲಿ ಹುಟ್ಟಿದಾಗ ಒಂದು ಸೀಮಿತತೆ ಇರ್ತದಲ್ಲಿ, ಅಲ್ಲಿ ಆತ್ಮಭಾವ ಇರಲ್ಲ, ದೇಹಭಾವ ಇರುತ್ತೆ. ಆ ದೇಹಭಾವವನ್ನು ತೊಡೆದು ಹಾಕಿ ಆತ್ಮಭಾವವನ್ನು ಉಂಟು ಮಾಡಿದವರು ಶ್ರೀ ಗುರುಲಿಂಗ ದೇವರು. ಆದ್ರಿಂದನೇ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅವ್ರ ಮುಂದೆ ಅಂದ್ರೆ, ಶ್ರೀ ಗುರುಲಿಂಗ ದೇವರು ತಮ್ಮ ಹಸ್ತವ ತಂದು ಎನ್ನ ಮಸ್ತಕದ ಮೇಲಿರಿಸಿದಾಗಲೇ ಎನ್ನ ಭಾವಂ ನಾಸ್ತಿ ಆಯಿತು, ಎನ್ನ ತನ್ನಂತೆ ಮಾಡಿದ. ಇದು ನೋಡಿ, ಅವತ್ತಿನ ಕಾಲಕ್ಕೆ ಇವತ್ತು ಹೆಣ್ಮಕ್ಳು ಸಮಾನತೆ ಬಗ್ಗೆ ಮಾತಾಡೋದು ದೊಡ್ಡದಲ್ಲ. ಬ್ರಿಟಿಷರು ಬಂದು ಅವರು ನಮ್ಮಲ್ಲಿದ್ದಂತ ಅನೇಕ ಮೂಢನಂಬಿಕೆಗಳ ವಿರುದ್ಧ ಪ್ರಹಾರ ಮಾಡಿ ಕ್ರೈಸ್ತ ಧರ್ಮವನ್ನು ಪ್ರಚಾರ ಮಾಡಿ ಈಗ ನಮ್ಮ ಧರ್ಮ ಉಳಿಸ್ಕೊಳ್ಳೇಬೇಕು ಅಂತ ಹೇಳಿ ನಮ್ಮ ಕೆಲವು ವಿದ್ಯಾವಂತ ಸಾಧಕರು, ರಾಜಾರಾಮ್ ಮೋಹನ್ ರಾಯರು, ದಯಾನಂದ ಸರಸ್ವತಿಗಳು, ಆಮೇಲಿಂದ ಸಾವಿತ್ರಿಬಾಯಿ ಫುಲೆಯವರು, ಜ್ಯೋತಿಬಾ ಫುಲೆಯವರು, ಮುಂದೆ ಮಹಾತ್ಮ ಗಾಂಧಿ, ಇಂಥವರೆಲ್ಲ ಬದಲಾವಣೆ ಮಾಡದೆ ಹೋಗಿದ್ರೆ ಇನ್ನು ಯಾವ ಸ್ಥಿತಿನಲ್ಲಿ ಇರ್ತಿದ್ವು. ಯಾಕಂದ್ರೆ ಅಂತ ಮೂಢನಂಬಿಕೆಗಳೆಲ್ಲ ದೈವೀಕರಣ ಮಾಡ್ಬಿಟ್ಟಿದ್ರು, ಆದ್ರಿಂದ ಇಲ್ಲಿ ಮಹಾದೇವಿಯಕ್ಕ ಅವತ್ತಿನ ಕಾಲಕ್ಕೆ ಹೇಳ್ತಾರೆ, ಎನ್ನ ತನ್ನಂತೆ ಮಾಡಿದ, ತನ್ನ ಕರಸ್ಥಲದಲ್ಲಿದ್ದ ಮಹಾಲಿಂಗವನ್ನು ಎನ್ನ ಕರಸ್ಥಲದಲ್ಲಿ ಮೂರ್ತಿಗೊಳಿಸಿದ. ನೋಡಿ, ಇದು ಬಹಳ ಅದ್ಭುತ. ಕೈಯಲ್ಲಿಟ್ಟು ಪೂಜಿಸುವ ಲಿಂಗ ಅದು ಇಷ್ಟಲಿಂಗ, ಸಾಮಾನ್ಯ ಇಷ್ಟಲಿಂಗ ಅಲ್ಲ, ಅದು ಮಹಾಲಿಂಗದ ಸ್ವರೂಪ, ಮಹಾಲಿಂಗವೇ ಅದು. ತನ್ನ ಕರಸ್ಥಲದಲ್ಲಿದ್ದ ಮಹಾಲಿಂಗವನ್ನು ಎನ್ನ ಕರಸ್ಥಲದಲ್ಲಿ ಮೂರ್ತಿಗೊಳಿಸಿದ. ಎನ್ನ ಕರಸ್ಥಲದಲ್ಲಿದ್ದ ಮಹಾಲಿಂಗವನ್ನು ಎನ್ನ ಮನಸ್ಥಲದಲ್ಲಿ ಮೂರ್ತಿಗೊಳಿಸಿದ. ನೋಡಿ, ಮುಂದಕ್ಕೆ ಮುಂದಕ್ಕೆ ಒಳಗಡೆ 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 ಹೋಗ್ತಾರ ಅವ್ರು. ಅಲ್ಲಿ ಇಷ್ಟಲಿಂಗಕ್ಕೆ ಮಹಾಲಿಂಗ ಅಂತ ಕರೆದಿದ್ದಾರೆ. ಮಹಾಲಿಂಗ ಅಂದ್ರೆ ಬೇರೆ ಅಲ್ಲ, ಇಷ್ಟಲಿಂಗ ಅಂದ್ರೆ ಬೇರೆ ಅಲ್ಲ. ನನ್ನ ಕೈಯಲ್ಲಿದ್ದಂತಹ, ಕರಸ್ಥಲದಲ್ಲಿದ್ದಂತಹ ಆ ಮಹಾಲಿಂಗದ ಸ್ವರೂಪವಾದ ಇಷ್ಟಲಿಂಗದ ಭಾವವನ್ನ ಮನಸ್ಸಿನಲ್ಲಿ ಮೂರ್ತಿಗೊಳಿಸಿದ. ಮನಸ್ಸಿನಿಂದ ಭಾವದಲ್ಲಿ, ಮನಸ್ಸಿಗಿಂತ ಆಳದಲ್ಲಿರ್ತಕ್ಕಂಥದ್ದು ಭಾವ ಅಥವಾ ಚಿತ್ತ. ಆ ಚಿತ್ತದಲ್ಲಿ ಅಥವಾ ಭಾವದಲ್ಲಿ ನೆಲೆಗೊಳಿಸಿದ. ಅಂತ ಭಾವದಲ್ಲಿದ್ದ ಮಹಾಲಿಂಗವನ್ನು ಜ್ಞಾನಸ್ಥಳದಲ್ಲಿ ಮೂರ್ತಿಗೊಳಿಸಿದ. ಅಂದ್ರೆ ವಿಚಾರದಲ್ಲೆಲ್ಲ ಲಿಂಗವೇ ತುಂಬ್ಕೊಂತು. ಅಂತಹ ಎನ್ನ ಜ್ಞಾನಸ್ಥಳದಲ್ಲಿದ್ದ ಮಹಾಲಿಂಗವನ್ನು ಎನ್ನ ಸರ್ವಾಂಗದ ಒಳ ಹೊರಗೆಲ್ಲ ತೆರಹಿಲ್ಲದಂತೆ ಅಳವಡಿಸಿದ ಶ್ರೀ ಗುರುಲಿಂಗ ದೇವರು ಚನ್ನಮಲ್ಲಿಕಾರ್ಜುನ. ಇದು ಬಹಳ ವಿಶೇಷ. ಅಂದ್ರೆ ಎಲ್ಲ ದೇಹದ ಕಣಕಣದಲ್ಲಿಯೂ ಇಷ್ಟಲಿಂಗ ತುಂಬ್ಕೊಂತು, ಮಹಾಲಿಂಗದ ಭಾವ ತುಂಬ್ಕೊಂತು. ಆವಾಗ ಮಹಾದೇವಿ ಅಕ್ಕ ಅಮರಗಣಗಳಾದರು. ಇದು ಬಹಳ ವಿಶೇಷ. 770 ಅಮರಗಣಗಳಿಗೆ ಎಲ್ಲರಿಗೂ ಈ ಸಿದ್ಧಿ ಇತ್ತು, ಎಲ್ಲರೂ ಈ ಸಿದ್ಧಿಯನ್ನು ಪಡೆದಿದ್ರು. ಒಬ್ಬ ಹೆಣ್ಮಗಳಿಗೆ ಆವತ್ತೊಬ್ಬ ಗುರು ದೀಕ್ಷೆ ಕೊಟ್ಟು ಹೀಗೆ ಇಂತಹ ಭಾವನೆ ಉಂಟಾಗುವ ಹಾಗೆ ಮಾಡಿರ್ಬೇಕಾದ್ರೆ ಎಂತಹ ಕ್ರಾಂತಿ ಅವತ್ತಿನ ಕಾಲಕ್ಕದು. 12ನೇ ಶತಮಾನದಲ್ಲಿ ಅದು ಸಾಮಾನ್ಯ ಕ್ರಾಂತಿ ಅಲ್ಲ, ಮಹಾಕ್ರಾಂತಿ. ಅಲ್ಲಿಂದ ಶುರುವಾಯ್ತು ಕಲ್ಯಾಣ ಕ್ರಾಂತಿ. ಬರೀ ಕಲ್ಯಾಣ ಕ್ರಾಂತಿ ಅಷ್ಟೇ, ರಕ್ತ ಕ್ರಾಂತಿ ಆಗ್ಲಿಲ್ಲ. ಮೊದಲು ತತ್ವ ಕ್ರಾಂತಿ ಆಯ್ತು, ಧರ್ಮ ಕ್ರಾಂತಿ ಆಯ್ತು, ಸಮಾನತೆಯ ಬಗ್ಗೆ ಕ್ರಾಂತಿ ಆಯ್ತು. ಹೀಗೆ ಬದಲಾವಣೆ ಆಗಿ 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 ಅದು ಒಳಗಡೆ ಅವರಿಗೆ ಸ್ಫೋಟ ಆಗ್ತಾ ಕಾಯ್ತಾ ಇತ್ತು. ಅದು ಕೇವಲ ಅರಳೆಯ ಮತ್ತು ಮಧುವರಸರ ಪ್ರಸಂಗ ಏನಿದೆ ಅದು ನಿಮಿತ್ತ ಮಾತ್ರ ಅಷ್ಟೇ. ಅದು ಆ ಸಂದರ್ಭದಲ್ಲಿ ಸ್ಫೋಟ ಆಗಕ್ಕೆ ಕಾಯ್ತಾ ಇತ್ತು. ಆ ತರ ಅಂತರ್ಜಾತಿ ವಿವಾಹ ಆದ ಕೂಡಲೇ ಅದನ್ನ ಸ್ಫೋಟ ಮಾಡಿದ್ರೆ ಹೊರತು ಮೊದಲು ತತ್ವಕ್ರಾಂತಿ, ಸಮಾನತೆ, ಧರ್ಮ, ಆ ಲಿಂಗದ ಇಷ್ಟಲಿಂಗದ ಪರಿಕಲ್ಪನೆ ಒಂದು ದೊಡ್ಡ ಕ್ರಾಂತಿ ಅದು. ಅದಕ್ಕೆ ಸಂಕ್ರಾಂತಿ, ಪ್ರಾಯಶಃ ಸಂಕ್ರಾಂತಿ ಅನ್ನೋದ ಅವತ್ತು ಅಲ್ಲಿಂದನೇ ಬಂತೇನೋ ಬಸವಣ್ಣವ್ರ ಕಾಲಕ್ಕೆ. ಈಗ ಅದನ್ನ ಬಸವ ಕ್ರಾಂತಿ ಅಂತ ತಿಳ್ಕೊಂಡು ಅನೇಕ ಜನ ಆಚರಿಸ್ತಾ ಇದ್ದೇವೆ ಕೂಡಲ ಸಂಗಮದಲ್ಲಿ. ಅದು ಸಂಕ್ರಾಂತಿಯ ದಿನವೇ ನಡೆದಿರ್ತಕ್ಕಂಥದ್ದು, ಅದೊಂದು ಯೋಗ ಯೋಗ. ಇಂತಹ ಒಂದು ಅದ್ಭುತವಾದಂತಹ ವಚನವನ್ನ ಮಹಾದೇವಿ ಹೇಳ್ತಾರೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.